ನಿಮ್ಮ ಮುಂದಿನ ಯೋಜನೆಗಳು?
ಸೋಷಿಯಲ್ ಮೀಡಿಯಾ ಬಿಡಬೇಕು.
ಬಿಡಬೇಕು. ಮತ್ತೆ ನೆಕ್ಸ್ಟ್ ಏನ್ ಮಾಡ್ತಾರಾ ಸೋಶಿಯಲ್ ಮೀಡಿಯಾ ಬಿಟ್ಟು?
ಇನ್ನ ಈ ಇಲ್ಲ, ಸೋಷಿಯಲ್ ಮೀಡಿಯಾನೇ ಇದಕ್ಕಿಂತ ಒಳ್ಳೆ ದುಡಿಯೋ ದಾರಿ ಯಾವ್ದಾದ್ರು ಸಿಕ್ಕಿದ್ರೆ ಇದನ್ನ ಬಿಟ್ಬಿಡೋದು.
ಓಕೆ. ಬಿಡ ಬಿಡ.
ಯಾವತ್ತೂ ಈಗ ಮುಖೇಶ್ ಅಂಬಾನಿ ಅವರಪ್ಪ ಧೀರುಭಾಯ್ ಅಂಬಾನಿ ಅವರೆಲ್ಲ ಫಸ್ಟು ಬಿಸ್ನೆಸ್ ಶುರು ಮಾಡಿದಾಗ ಏನು ಮಾಡ್ತಿದ್ರೋ ಅದನ್ನೇ ಈಗಲೂ ಮಾಡ್ತಿದ್ರೆ ಅವ್ರು ಮುಖೇಶ್ ಅಂಬಾನಿ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬೇರೆ ಬೇರೆ ಹೊಸ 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 ಅದೇನಾದ್ರು ಆವಿಷ್ಕಾರಗಳು ಮಾಡಿ, ಹೊಸ ಕಂಪ್ನಿಗಳು ಮಾಡಿ, ಹೊಸ ಫೀಲ್ಡ್ಗಳನ್ನ ಎಂಟರ್ ಮಾಡಿನೇ ಅವ್ರು ಈ ಮಟ್ಟಕ್ಕೆ ತಲುಪಿರೋದು.
ಹ್ಮ್ ಹ್ಮ್ ಹ್ಮ್
ಮನುಷ್ಯ ಆಗಿನೂ ನಾವೂನುವೆ ಯಾವುದೇ ಲೆವೆಲಲ್ಲಿರೋ, ಫಸ್ಟ್ ನೀವು ಟೂ ವೀಲರ್ ಓಡಿಸ್ತಾ ಇದ್ರೆ ಯೋಚನೆ ಮಾಡೋದೇ ನೆಕ್ಸ್ಟ್ ಕಾರ್ ಓಡಿಸೋದು.
ಹ್ಮ್ ಹ್ಮ್. ಯೋಚನೆ ಮಾಡಿ ಕಾರ್ ಯೋಚನೆ ಮಾಡೋದು.
ಸೊ ಅದು ನೀವು ಮಾಡ್ಬೇಕಂದ್ರೆ ಒಂದರಿಂದ ಇನ್ನೊಂದು, ಇನ್ನೊಂದರಿಂದ ಮೂರನೇದು ನೋಡ್ತಾನೆ ಇರಬೇಕು, ಹೊಸ ಹೊಸ ಫೀಲ್ಡ್ ಟ್ರೈ ಮಾಡ್ತಾನೆ ಇರಬೇಕು.
ಹ್ಮ್ ಹ್ಮ್. ನಿಮ್ದು ನೆಕ್ಸ್ಟ್ ಪ್ರಾಜೆಕ್ಟ್ ಏನಾದರೂ ಇದೆಯಾ?
ಹಾಂ, ನೆಕ್ಸ್ಟ್ ಒಂದು ಬಿಸ್ನೆಸ್ ಏನಾದ್ರು ಶುರು ಮಾಡೋಣ ಅಂತಿದ್ದೀನಿ.
ಏನಾದರೂ ಯೋಚನೆ ಇದೆಯಾ? ಓಕೆ.
ಸೋಷಿಯಲ್ ಮೀಡಿಯಾ ಅಂತ ಅದೇ ಹೇಳದ್ನಲ್ಲ, ಸೋಷಿಯಲ್ ಮೀಡಿಯಾ ಶುರು ಮಾಡಿದಾಗ ನೀವೇನು ಇಲ್ಲದೆ ಶುರು ಮಾಡೋದು, ಆಯ್ತಾ?
ಶುರು ಮಾಡಿದ. ಓಕೆ.
ಒಂದು ಲೆವೆಲ್ಲಿಗೆ ನೀವು ರೀಚ್ ಆದ್ರಿ ಅನ್ಕೊಳ್ಳಿ, ಒಂದು ಲಕ್ಷ ಫಾಲೋವರ್ಸ್ ಆದ್ರು ಅನ್ಕೊಳ್ಳಿ, ಅದಾದ್ಮೇಲೆ ಹೆಂಗೆ ಅಂದ್ರೆ ನೀವು ಎಷ್ಟು ದುಡ್ಡು ಹಾಕ್ತೀರಾ ಅಷ್ಟು ನೀವು ದುಡಿತೀರ.
ಹ್ಮ್ ಹ್ಮ್
ದುಡ್ಡು ಹಾಕೋದು ಹೆಂಗೆ ಅಂತ ಹೇಳ್ತೀನಿ. ಒಬ್ಬ ವಿಡಿಯೋಗ್ರಾಫರ್ ಹೈಯರ್ ಮಾಡಬೇಕು, ತಿಂಗ್ಳಿಗೆ ಅವನಿಗೊಂದು ಮೂವತ್ತು ಸಾವಿರ ಸಂಬಳ.
ಹ್ಮ್
ಒಬ್ರು ಎಡಿಟರ್ ಹೈಯರ್ ಮಾಡ್ಬೇಕು, ಅವನಿಗೊಂದು ಇಪ್ಪತ್ತು ಸಾವಿರ ಸಂಬಳ. ಒಂದು ಸ್ಟುಡಿಯೋ, ಒಂದು ರೂಮು ಏನಾದ್ರು ತಗೋಬೇಕು ಬಾಡಿಗೆ, ಅದೊಂದು ಹದಿನೈದು ಇಪ್ಪತ್ತು ಸಾವಿರ ಸಂಬಳ, ಕರೆಂಟ್ ಬಿಲ್ಲು ಅದು ಇದು ಎಲ್ಲ ಬರುತ್ತೆ.
ಹ್ಮ್. ಅದು
ಸೊ ಹಂಗೆಲ್ಲ ನೀವು ಇನ್ವೆಸ್ಟ್ ಮಾಡಿದಾಗ ನಿಮ್ಗೆ ಮತ್ತೆ ರಿಟರ್ನ್ಸ್ ಚೆನ್ನಾಗಿ ಬರುತ್ತೆ.
ಹ್ಮ್
ನೀವು ಒಂದು ಲಕ್ಷ ದುಡಿತಿದ್ದವರು ಒಬ್ಬರೇ ಮಾಡಿಕೊಂಡು ಟೀಮ್ನ ಹಾಕೊಂಡು ಮಾಡಿದ್ರೆ ಮೂರು ಲಕ್ಷ ದುಡಿತೀರಾ, ಐದು ಲಕ್ಷ ದುಡಿತೀರಾ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಆ ಬಂದಿರೋ ಕಾಸನ್ನ ಮತ್ತೆ ನಿಮ್ ಇದಕ್ಕೆ ಇನ್ವೆಸ್ಟ್ ಮಾಡಬೇಕು. ಈಗ ಮಿಸ್ಟರ್ ಬೀಸ್ಟ್ ಉದಾಹರಣೆನೇ ಕೊಡ್ತೀನಿ.
ಹ್ಮ್ ಹ್ಮ್
ಅವ್ನು ಶುರು ಮಾಡಿದ್ದು ಸೊನ್ನೆಯಿಂದ ಶುರು ಮಾಡ್ದ, ಅವನಾಗ ಅವನೇ ವಿಡಿಯೋಸ್ ಮಾಡ್ದ, ಪ್ರಮೋಷನ್ ಬರಕ್ ಶುರು ಮಾಡ್ದ.
ಹ್ಮ್.
ಆ ಪ್ರಮೋಷನ್ ಬರೋ ದುಡ್ಡನ್ನ ಜನರಿಗೆ ಕೊಡಕ್ ಶುರು ಮಾಡ್ದ ಗಿವ್ ಅವೇ ಮೂಲಕ.
ಓಕೆ.
ಅವ್ನು ಒಂದ್ ರೂಪಾಯಿನೂ ತಗೋತಿರ್ಲಿಲ್ಲ.
ಹಾಂ ಹಾಂ.
ಅದಾದ್ಮೇಲೆ ಈಗ ಅವನು ಅವ್ನ ಲೆಕ್ಕನೇ ಇಲ್ಲ. ಒಂದು ವಿಡಿಯೋ ಮಾಡಿದ್ರೆ ಅವನು ಐವತ್ತು ಕೋಟಿ ನೂರು ಕೋಟಿ ಕಣ್ಣು ಮುಚ್ಕೊಂಡು ಬರುತ್ತೆ.
ಓಕೆ.
ಆ ನೆಕ್ಸ್ಟ್ ವಿಡಿಯೋಗೆ ಆ ನೂರು ಕೋಟಿನೂ ಹಾಕಿರ್ತಾನೆ.
ಹಾಕಿರ್ತಾನೆ. ಓಕೆ.
ಸೊ ನೀವು ಯಾವತ್ತು ದುಡ್ಡು ಹಿಂದೆ ಹೋಗದೆ ಬರೀ ಹೆಸರಿಗೆ ಅಂತ ಇದರಲ್ಲಿ ಓಡಾಡ್ತೀರಾ, ಇದಕ್ಕೆ ಅಂತ್ಯನೇ ಇಲ್ಲ.
ಹ್ಮ್ ಹ್ಮ್. ಓಕೆ.
ನೀವು ಕೋಟ್ಯಾಧೀಶರು ಆಗ್ಬೋದು, ನೂರು ಕೋಟಿಗೂ ಬಾಳ್ಬೋದು, ಸಾವಿರ ಕೋಟಿಗೂ ಬಾಳ್ಬೋದು. ನೀವು ದುಡ್ಡಿಂದೆ ಹೋಗ್ಬಾರ್ದು.
ಹ್ಮ್ ಹ್ಮ್.
ದುಡ್ಡಿಂದೇನೆ ಹೋದ್ರೆ ಆ ಹತ್ತು ಸಾವಿರ, ಐವತ್ತು ಸಾವಿರ, ಒಂದ್ ಲಕ್ಷ, ಎರಡು ಲಕ್ಷಕ್ಕೆ ನಿಮ್ದು ಸ್ಟಾಪ್ ಆಗೋಗುತ್ತೆ ಗಾಡಿ.
ಹೌದು.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.